ಅಧ್ಯಕ್ಷರೇ, ಇವತ್ತಿನಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. ನಮ್ಮ ಸರ್ಕಾರ ವಿದ್ಯೆ ಎಲ್ಲ ವಿದ್ಯಾರ್ಥಿಗಳಿಗೆ ಫ್ರೀ ಬಸ್, ಫ್ರೀಯಾಗಿ ಬಸ್ನಲ್ಲಿ ಕರ್ಕೊಂಡು ಹೋಗ್ತೀವಿ, ಸರ್ಕಾರಿ ಬಸ್ಗಳಲ್ಲಿ. ಸೊ ನಾನು ಕಳೆದ ವರ್ಷ ಒಂದು ತೀರ್ಮಾನ ಮಾಡಿದೆ, ಯಾರಿಗೂ ಗ್ರೇಸ್ ಮಾರ್ಕ್ಸ್ ಕೊಡಬಾರ್ದು ಅಂತೇಳಿ. ಯಾಕಂದರೆ ನಿಜವಾದಂಥ ಸಾಮರ್ಥ್ಯ ಗೊತ್ತಾಗಬೇಕು ವಿದ್ಯಾರ್ಥಿಗಳದು ಅಂಥೇಳಿ ಗ್ರೇಸ್ ಮಾರ್ಕ್ಸ್ ಕೊಡಬಾರ್ದು ಅಂತ ಹೇಳಿದೆವು. ಇದರಿಂದ ಶುರುವಾಗ್ಬಿಟ್ಟಿತ್ತು, ಕೊರೋನಾ ರೋಗ ಬಂತವಿಂದ ಗ್ರೇಸ್ ಮಾರ್ಕ್ಸ್ ಕೊಡ್ತಕ್ಕಂಥದ್ದು ಶುರುವಾಗಿತ್ತು. ಅದಕ್ಕೆ ಈ ಸಾರಿಯಿಂದ ಗ್ರೇಸ್ ಮಾರ್ಕ್ಸ್ ಕೊಡಬೇಡಿ ಅಂತ ಹೇಳಿದೆ. ಸೊ ಈ ಸಾರಿ ಗ್ರೇಸ್ ಮಾರ್ಕ್ಸ್ ಇಲ್ಲದೇ ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾ ಇದ್ದಾರೆ. ಅದರಿಂದ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ, ಹೆಣ್ಮಕ್ಳಿಗೂ ಗಂಡು ಮಕ್ಕಳಿಗೆ ಎಲ್ಲರಿಗೂ ಕೂಡ ಎಸ್ ಎಲ್ ಸಿ ಬರೀತಾ ಇರ್ತಕ್ಕಂಥ ಮಕ್ಕಳಿಗೆ ಶುಭ ಹಾರೈಸಲಿಕ್ಕೆ ಬಯಸ್ತಾ ಇದ್ದೇನೆ, ಗುಡ್ ಲಕ್ ಹೇಳಲಿಕ್ಕೆ ಬರೀ ಬಯಸ್ತಾ ಇದ್ದೇನೆ. ತೇರ್ಗಡೆ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಉತ್ತರ ರಿಪ್ಲೈ ಮಾಡಿ, ರಿಪ್ಲೈ ಸ್ಟಾರ್ಟ್ ಮಾಡ್ತೀವಿ.
ಹಾಂ, ಶುರು ಮಾಡೋಣ,
ಹೌದು, ರಿಪ್ಲೈ ರಿಪ್ಲೈ ಆದ ನಂತರ
ಕೊಡಪ್ಪ ಇಲ್ಲಿ.
ಎಸ್ ಎಸ್ ಎಲ್ ಸಿ ಬಗ್ಗೆ ಸರ್.
ಇಲ್ಲ, ಯಾರಿಲ್ಲ, ಕೂತ್ಕೊಳ್ಳಿ.
ಎಸ್.
ಅಲ್ಲ, ಕೊಲಿವಾರ್ ಕೂತ್ಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿ ಈಗ ಬಜೆಟ್ಗೆ ಸಂಬಂಧ ಚರ್ಚೆ ಉತ್ತರ ಕೊಡ್ತಾರೆ, ಮತ್ತೆ ಅಲ್ಲಿಗೆ ಹೋಗ್ಬೇಕು, ಮತ್ತೆ ನಮ್ಮ ಸೆಷನ್ ಅದ ನಂತರ ನಮ್ಮ ಕ್ಯಾಬಿನೆಟ್ ಚರ್ಚೆ ನಡೀತದೆ.
ಎಷ್ಟು ಜನ ಮಾತಾಡಿದ್ರಯ್ಯ?
ಒಟ್ಟು ಎಂಬತ್ತು ಜನ, ಇಪ್ಪತ್ತೆಂಟು ಗಂಟೆ ಐವತ್ತಾರು ನಿಮಿಷ.
ಹಾಂ,
ಏ ಅದಾಗೋದು ಏನಿದೆ ಸರ್, ಬಂದ ನಂತರ ಕಾಯ್ಲಿಕ್ಕೆ ಆಗ್ತದೆ ಇಷ್ಟು ದಿವಸ?
ಮಾತಾಡೋದು ಹದಿನೈದು ಹದಿನೈದು ಗಂಟೆ.
ಎಷ್ಟು ಬಿ ಜೆ ಪಿಯವರು
ಅಲ್ಲಿ ರಿಪ್ಲೈ ಹೋಗಿ ಬರಬೇಕು,
ಮೂವತ್ತು ಮೂವತ್ತು
ಬಿ ಜೆ ಪಿಯವರು ಎಷ್ಟು ಜನ ಮಾತಾಡಿದ್ರು?
ಕೊಡುವ ಅದಕ್ಕೆ, ಅದ ನಂತರ ಕೊಡುವ.
ಮೂವತ್ತೈದು ಜನ ಮೂವತ್ತೈದು ಜನ ಅಶ್ವತ್ಥನವರು ಮೂವತ್ತೈದು ಜನ.
ಹಾಂ ಹಾಂ
ಕಾಂಗ್ರೆಸ್ನಿಂದ ಮೂವತ್ತೈದು ಜನ.
ಹಾಂ
ಅವರು ಹನ್ನೊಂದು ಗಂಟೆ ಕಾಂಗ್ರೆಸ್ನವರು.
ಯಾರು ಜೆ ಡಿ ಎಸ್ನವರು?
ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಇದು ಫಸ್ಟ್ ಕಾಂಗ್ರೆಸ್ ಕಾಂಗ್ರೆಸ್ಸು ಮೂವತ್ತೈದು ಜನ ಹನ್ನೊಂದು ಗಂಟೆ.
ಹಾಂ
ಇವರು ಮೂವತ್ತೈದು ಜನ ಹದಿನೈದು ಗಂಟೆ. ಇವರು ಎಂಟು ಜನ ಎರಡು ಗಂಟೆ ಇಪ್ಪತ್ತೊಂದು ನಿಮಿಷ. ಇಂಡಿಪೆಂಡೆಂಟ್ಸ್ ಇಬ್ಬರು ಸೇರಿ ಇಪ್ಪತ್ತೊಂದು ನಿಮಿಷ. ಎಲ್ಲ ಎಂಬತ್ತು ಜನ ಇಪ್ಪತ್ತೆಂಟು ಗಂಟೆ ಐವತ್ತಾರು ನಿಮಿಷ.
ಹಾಂ ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಒಂದೇ ನಿಮಿಷ.
ಮುಖ್ಯಮಂತ್ರಿಯವರು.